ಹ್ಞೂ ಇಷ್ಟೊತ್ತು ಆಫ್ ರೋಡಿಂಗಲ್ಲಿ ಎಲ್ಲ ಡಮ್ ಮೈಕೇ ಅಟ್ಯಾಚ್ ಮಾಡ್ಕೊಂಡಿಲ್ಲ ನಾನು ನನ್ನಂಥ ವ್ಲಾಗರ್ನೆಲ್ಲಾದ್ರೂ ನೋಡಿದ್ದೀರಾ ಇದೇ ನೂಬ್ ಮಿಸ್ಟೇಕ್ಸ್ ಅಂದರೆ ಇದೆ ಮೈಕ್ ಅಟ್ಯಾಚ್ ಮಾಡಿಲ್ಲದೆ ಏನೋ ನೀವು ಹಂಗೆ ವೀಡಿಯೋ ತ್ರೂನೇ ಕೇಳ್ಬಿಡ್ತೀರೇನೋ ಅನ್ನೋ ಒಂಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ఉన్నా ఫోన్ మాట్లాడుకోండి కుస్తా గురువు తాత తత రోడ్ వరకు పోతా నేను రోడ్ లెక్క కాలు లేడ్ పెట్టుకోండి ఉండు ఒక నిమిషం ఆడు కాదు అది అదే మళ్ళీ ఆడపెట్టుకో

ಇನ್ಸ್ಟಾಗ್ರಾಮ್ ವ್ಯೂಸ್ ಎಲ್ಲ ಬರುತ್ತಲ್ಲ ಹೆಂಗಿರ್ತವೆ ಅಂತ ಹೇಳ ಕಂಟ್ರಿ ರೋಡ್ ಶಿಪ್ ಅಂದ್ರೆ ಚೆನ್ನಾಗಿರೋದು ಬ್ಯೂಟಿಫುಲ್ ಎಲ್ಲರ್ ಇರುತ್ತೆ ನೀರು ಹ್ಞೂ ಗ್ರೀನ್ರಿ ಇರುತ್ತೆ ಗ್ರೀನ್ರಿ ಅಂದ್ರೆ ಹುಡುಗರು ಅನ್ಕೊಂತಾರಲ್ಲ ನಾ ಗ್ರೀನ್ರಿ ಅಲ್ಲ ಫ್ಲವರ್ಸ್ ಬೇರೆ ಫ್ಲವರ್ಸ್ ಬಗ್ಗೆ ಯಾವಾಗ ಬೇರೆ ಕಡೆ ಹೋದಾಗ ಮಾತಾಡಲ್ಲ ಸೈಡ್ ಬಂದಾಗ ವಾತಾವರಣ ಇರುತ್ತೆ ನೋಡಿ ಬೆಸ್ಟು ನಾನು ಯಾವತ್ತೂ ಬೆಂಗ್ಳೂರಿಗೆ ಸೆಟ್ ಆಗೇ ಇಲ್ಲ ಬರ್ಬೋದು ಯಾವಾಗ ನೋಡಿದ್ರು ಅದರಿಂದ ಆಚೆ ಹೋಗ್ಬೇಕಂತ ಅನ್ಸುತ್ತೆ ಏನು ಮಾಡೋಕ್ಕ ಎಂತ కొడుకు మీ కొడుకే ఏం చేస్తాడు మీ కొడుకు పెద్ద పెద్దోడో ఇంకా చదువుతానాడు ఒకే కొడుకే కాదు పెద్దోడో లేకపోతే ఇంకా చదువుతానాడు ఎంత అయిపోయినా ఎంత వయసు ఎంత వయసు ஏமத்தார் மீறோ ஏமத்தார் மீறோ கொத்திமீரா ஆ எந்த எந்த சென்ட்லேசினாரு இங்க மூடு பட்டிலே எந்த மாத்திரம் போட்டுதேமே பதி ரூபாய் கட்டா అయ్యో అయిపోయినంత ఒక కట్టెలో ఎంత ఒక నూరు గ్రాములు ఉండొచ్చా ఒక కట్టలో ఒక నూరు గ్రాములు ఉండొచ్చా

అంతేలే ఏందో మనకి ఎంత అవుతుందో అంతలేదత పర్లేదులే అయ్యో నేను ఆపక్కొచ్చింటే అట్లా నిలిపెడతాను కదా నేను ఇట్లా బెంగళూరుకి సరే పోండి నిదానంగా సరే పోయిస్తా ಬೇರೆ ಮಾರ್ದಾರಂತ ನೋಡಿ ಅವ್ರ ಮಗ ಗಾಡಿ ಇದೆ ಅಂತೆ ಯಾರು ಮಾರ್ಕೊಂಡ್ ಬರೋಣ ಅಂತ ಕೇಳಿದ್ರೆ ಬರಲ್ಲ ಅಂತ ಆ ಏಜಲ್ಲಿ ಥಿಂಕ್ ಮಾಡಿ ಅವರು ಲೈಫೆಲ್ಲ ನೋಡಿರ್ತಾರೆ ಅವರು ಇಷ್ಟು ವರ್ಷ ಬೇರೆಯವ್ರ ಮುಂದೆ ಕಾಯಿ ಚಾಚಬೇಕಂದ್ರೆ ಅವ್ರಿಗೆ ಅಷ್ಟು ಇವೇ ಇರಬಾರ್ದು ಅದಕ್ಕೆ ಆ ವಯಸ್ಸಲ್ಲಿ ಕೂಡ ಎಲ್ಲರೂ ದೊಡ್ಡವರು ಏನೋ ಒಂದು ಕೆಲಸ ಮಾಡ್ತಾರೆ ಅವ್ರ ಇಪ್ಪತ್ತ್ ಮೂರು ಕಿಲೋಮೀಟರ್ ಇದೆ ಪೆನ್ಕೊಂಡಾಗಿರ್ ಅಂತ ಪೆನ್ಕೊಂಡ ಅಂದರೆ ಇವಾಗ ಏನೋ ಒಂದ್ ತರ ಗುರು ಬೆಂಗಳೂರು ಬೆಂಗಳೂರು ಅವ್ರಿಗೆ ನನ್ನ ಪ್ರಕಾರ ಇಸ್ ನೀವು ನಂದಿ ಹಿಲ್ಸ್ ಬರ್ತೀವಿ ನಮ್ಮ ನಂದಿ ಹಿಲ್ಸ್ ನಂದಿ ದಿವ್ಸ ಬಿಡಿ ಯಾರು ವೀಟ್ ಮಾಡೋಕ್ಕಾಗಲ್ಲ ಅಲ್ಲಿ ಮುಂಚೆ ಎಲ್ಲರೂ ತುಂಬ ಜನ ಫ್ಯಾರ ಶೀಟ್ ಹಾಕಿಲ್ಲ ಜಂಕುಡಿಯಾಗಿ ಬರ್ತಿದ್ರಂತೆ ಸೊ ಅದಕ್ಕೆ ಅದಾದ್ಮೇಲಿಂದನೇ ಏನಾದ್ರು ಸ್ವಲ್ಪ ರೂಲ್ಸ್ ಸ್ಟ್ರಿಕ್ಟ್ ಮಾಡೋದ್ರೆ ಹಂಗೆ ಹಿಂಗೆ ಅಂತ ಇವಾಗೇನೋ ಗೊತ್ತಿಲ್ಲ ನನಗೆ ನಾನು ಹೋಗ್ಲಾದರು ನಾನು ಯಾವಾಗ ಈ ಗಾಡಿ ತೊಗೊಂಡಾಗ ಹೊಸ ಹೊಸದಾಗಿ ಗಾಡಿ ತೊಗೊಂಡಾಗ ಹೋಗಿ ಅಷ್ಟೇ ನಾನು ನಂದಿರ್ತೀನಿ ಅಯ್ಯೋ ಯಾಕೆ ಕೇಳ್ತೀರ 야, 가야 통로 들어가. ಬಂದಿದ್ ನಾವು ಹೆಂಡು ಕೂರಿಂದ ಕಂಟ್ರಿ ನೋಡಂದ್ರೆ ಅದು ಗುರು ಬೇರೆ ಇದ್ದೀನಿ ನಾನು ಅದೇ ಅಪತ್ತು ಟಾಪಿಕ್ ರೌ ಮ್ಯಾಚಿಂಗ್ ರೌ ಮ್ಯಾಚಿಂಗ್ ಹೆಂಗ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಅವ್ರು ಡೆಮೊನ್ಸ್ಟ್ರೇಟ್ ಮಾಡ್ತೀನಿ ನಿಮಗೆ ಕರೆಕ್ಟಾಗಿ ಓದ್ ಡಾಕ್ಟರ್ ನಮ್ಗೆ ಎಲ್ಲರೂ ಎತ್ಕೊಂಡು ಹೋಗ್ತಾವ್ರಪ್ಪ ಹಬ್ಬ ಅಲ್ಲ ಸಂಕ್ರಾಂತಿ ಮುಗಿದ ತಕ್ಷಣ ಹಾಕ್ಬಿಡೋದೆ ಊರಲ್ಲೆಲ್ಲ ಡೈರೆಕ್ಟ್ ಆಗೋದು ಏನೋ ಮಾಡ್ತೀವ್ಯ ಅಂತ Oh, speed breaker! How to avoid your problems? Just don't tackle them. Go <laughs> from sideways. This is the literal meaning.